ನಾವಿಲ್ಲಿ ಮೌಂಟ್ it Titlis ಹತ್ರ ಬೇಸ್ ಸ್ಟೇಷನಿಗೆ ಬಂದಿದ್ದೀವಿ. To reach the top of the Mount Titlis ನಮಗೆ ಫೋರ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನನ್ನು ತಗೋಬೇಕು ಇಲ್ಲಿ. ಯಾಕೆಂದರೆ normally just three cable car ಆಗಿತ್ತು, ಬಟ್ ಇವಾಗ ಅಲ್ಲ ಟೂ ಕೇಬಲ್ ಕಾರ್ ಆಗಿತ್ತು, ಬಟ್ ಇವಾಗ ಒಂದು ಕೇಬಲ್ ಕಾರ್ ಏನೋ ಸಡನ್ನಾಗಿ ಔಟ್ ಆಫ್ ಸರ್ವಿಸ್ ಆಗಿರೋದ್ರಿಂದ ನಮಗೆ ಫೋರ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ತಗೊಳಂಗಾಗಿದೆ. ಆ್ಯಂಡ್ ನಮ್ಮ ಇದರಲ್ಲಿ ಫನಿಕ್ಯುಲರ್ ಇರಲಿಲ್ಲ, ಬಟ್ ಇವಾಗ ಅದು ಹಾಳಾಗಿರೋದ್ರಿಂದ funicular is added. So full ಎಕ್ಸೈಟ್ಮೆಂಟಲ್ಲಿದ್ದೀವಿ. Funicular first time try ಮಾಡ್ತಿರೋದು.
ಇಲ್ಲಿ ರಾಶಿ ಹತ್ರ ಇದೆ ಹೋಟೆಲಿಂದ, ಬರೀ ತ್ರೀ ಫೋರ್ ಮಿನಿಟ್ಸ್.
ಹ್ಞೂ ಬಸ್ಸಲ್ಲಿ ಬಂದಿರೋದ್ರಿಂದ ಜಸ್ಟ್ ತ್ರೀ ಮಿನಿಟ್ಸ್, ವಾಕಿಂಗ್ ಆದರೆ ಟೆನ್ ಮಿನಿಟ್ಸ್ ಆಗ್ತದೆ ಅಷ್ಟೆ. ಇಲ್ಲಿ ಏರಿಯಾ ಎಸ್ ನಾವುಗಳು ಬ ಹೋಟೆಲಿಂದ ಒಪ್ಲೆ.
ಈ ಏರಿಯಾ ಇಲ್ಲಿ ಟಿಕೆಟ್ ಕೊಡ್ತಾ ಇಲ್ಲ ಅಂದಾಗ
ಹಾಂ, ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡು ಹೋಗಿ
ನೂರು ಬಸ್ ಇರ್ತಂದ್ರೆ ನೂರು ಹಂಡ್ರೆಡ್
ಅಂತ ಅಂತ
ಅಲ್ಲಿ ಹಂಡ್ರೆಡ್ ಬಸ್ ಇರ್ತಂದ್ವಪ್ಪ.
ಹಾಂ ಹಾಂ ಇವಾಗ ನಂಗೆ ಬೇಗ ಬಂದ ಒಂದೇ ಬಸ್ ಕಾಣಿಸ್ತಿದ್ದು, ತಿರ್ಗಾ ವಾಪಸ್ ಬರೋಷ್ಟೊತ್ತಿಗೆ ನೂರು ಬಸ್ ಇರ್ತು ಹಳಿಲಿ.
ಹಾಂ, ಇಲ್ಲದ್ರೆ ಹಂಡ್ರೆಡ್ ಬಸ್ ಇರ್ತದೆ. ಅದೇನು ಹೇಳದ್ದು ಕಡೆಗೆ ಇರ್ತೋಳಿ ಇಲ್ಲಿ.
ಆಯ್ತು, ಈಗ ಅವರು
ನಂಗೆ ಹುಡುಕೋದು ಕಷ್ಟ ಹೇಳಿ. ನಂಗೆ ಮೇಕ್ ಮೈ trip, ನಂಗೆ ಮೇಕ್ ಮೈ ಟ್ರಿಪ್ ಯಾವ್ದು
She Arushi Arushi is on shorts ಈ ಚಳೀಲಿ.
ಹುಡುಕೋದು ಕಷ್ಟ. ಅದು ಐಸ್ ಎಲ್ಲರೂ ಪ್ಯಾಕ್ ಆಯ್ತು, ಆರುಷಿ ಮಾತ್ರ.
ಅವಳ ಸ್ಟೈಲ ಐಕಾನಿಕ್ ಮಾತ್ರ. ಬಬಲ್ ಗನ್ ಮೇಲೆ ಎಲ್ಲರ ಕಣ್ಣು ಎಷ್ಟು ದೊಡ್ಡಕ್ಕಿದೆ ನೋಡ.
ಎಲ್ಲರ ಕಣ್ಣು ಫಸ್ಟ್ ಹೋಗೋದೇ ಅಲ್ಲಿ.
ಕೆಳಗೆ ಹೋಗ್ತಿದ್ರು. ನಿತ್ಕೊಂಬ್ದ ಇಲ್ಲೇಯ? ಹಾಂ, ನಿತ್ಕೊಂಬ್ದ ಕೆಳಗೆ ಹೋಗ್ದ?
ಹ್ಞೂ, ನಿತ್ಕೊಂಬುದು ಇಲ್ಲಿ. ಹೋಗುಡು ಹೋಗುಡು, Next ಒಪ್ಪ.
Oh God. Okay okay fine.
All will not fit.
It will be very cold.
Fill ಆಗುತ್ತೆ.
ಲಾಸ್ಟ್ ಕಡಿಮೆ ಇದ್ದ, ಲಾಸ್ಟ್ ಕಡಿಮೆ ಇದ್ದ.
ಮೇಲೆ
ಇದು ಡಿಫ್ರೆಂಟ್ ಇದು.
ಹರ್ಷಿ, ಸ್ಲೈಡು ಸ್ಲೈಡು ಹೇಳ್ತಿದ್ಯಲ್ಲ, ಇದೆ ಸ್ಲೈಡ್ ಅಲ್ಲ.
Lake lake भी दिख रहा है इसमें पूरा।
Like a lift, na? Lift, slanting lift. People ahead can see the crossing. People ahead can see that crossing.
ಮೇಲ್ಗಡೆ ನೋಡು, ಅಜ್ಜನ ಎದುರು ಗುಡ್ಡ ಹತ್ತಂಗೆ.
Acha, cross.
ರಾಶಿ ಹತ್ರದಿಂದ ಮುಖ ತೋರಿಸಿರೋದು.
ಕ್ರಾಸಿಂಗ್ ಅಂದರೆ ಏನಿತ್ತು ಅಂದರೆ, ನಮ್ಮದು ಒಂದೇ ಲೇನಲ್ಲಿ ಎರಡು ಈ ಫನಿಕ್ಯುಲರ್ ಏನು ಟರ್ನ್ ತಗೊಳ್ತಾ ಇತ್ತು. ಆ ಒಂದು ಲೇನಿಂದ ಎಲ್ಲ ಎರಡು ಕೂಡ ಆ ಕಡೆಯಿಂದ ಈ ಕಡೆಯಿಂದ ಬಂದು ಒಂದೇ ಲೇನಿಗೆ ಹೋಗೋ ಥರ ಆಗ್ತಿತ್ತು. ಆವಾಗ ಹಂಗೆ ಹೋಗುವಾಗ ಅದು ಏಟ್ ಥರ ಫಾರ್ಮೇಷನ್ ಬರ್ತಾಯಿತ್ತು. ಸೊ ಆ ಕ್ರಾಸಿಂಗನ್ನು ಫಸ್ಟ್ ಮುಂದ್ಗಡೆ ಕೂತ್ಕೊಂಡಿರೋರಿಗೆ ಕಾಣಿಸ್ತಿತ್ತು, ಈಸಿಯಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಮ್ಗೆ ಅಷ್ಟು ನೀಟಾಗಿ ಕಾಣಿಸ್ಲಿಲ್ಲ, ಈ ಕಡೆ ಸೈಡಲ್ಲಿದ್ವಿ. ಈ ಫನಿಕ್ಯುಲರ್ ಅನ್ನೋ ಶಬ್ದ ಒಂದು ಲ್ಯಾಟಿನ್ ವರ್ಡಿಂದ ಡಿರೈವ್ ಆಗಿರೋದು, ಫನಿಕ್ಯುಲಸ್ ಅಂತ. ಫನಿಕ್ಯುಲಸ್ ಅಂದರೆ ರೋಪ್ ಅಂತ. ಸೊ ಈ ಕಾರ್ ಏನಿದೆ ಫನಿಕ್ಯುಲರ್, ಇದನ್ನು ಬೇಸಿಕಲಿ ರೋಪ್ಸಿಂದನೇ ಮಾಡಿದ್ದು ಅದನ್ನು ಮೊದಲಿನ ಇದರಲ್ಲಿ. ಸೊ ಆ ನೇಮ್ ಅದರಿಂದನೇ ಡಿರೈವ್ ಆಗಿರೋದು. ಮೌಂಟ್ ಟಿಟ್ಲಿಸ್ ಮೇಲೆ ಹೋಗೋದಕ್ಕೆ ಒಂದು ರಿವಾಲ್ವಿಂಗ್ ಕೇಬಲ್ ಕಾರನ್ನು ತಗೋತೀವಿ, ರಾಟಾಯರ್ ಅಂತ. ಈ ರಾಟಾಯರ್ ಏನಿದೆ, it is the world's first cable car, revolving cable car. ಟನಲಲ್ಲಿ
ಟನಲ್ ಹತ್ತಿರ ನಿಂತು.
ಅವನ ಆ್ಯಕ್ಚುಲಿ ಮೇಲ್ಗಡೆ ಇರ್ತಿದ್ರು ಟಿಟ್ಲಿಸ್ ಮೌಂಟೇನ್ ಇದ್ರ ಮೇಲೆ. ಅದು one of the best photo shoot ಇದಕ್ಕೆ ಅಂತ ಇಡ್ತಾರೆ ಆ ಕಾವ್ನ. ಬಟ್ ಯಾಕೋ ಕೆಳಗೆ ತಂದ್ಬಿಟ್ಟಿದ್ದಾರೆ. Right side, right side. Harshi, Hind ಬಾ, ಹಿಂದ್ ಬಾ.
Right side, I need space here. We have material. We have to go more, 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 more. Go back, back, back.
ಮಟ್ಟಿಲಿದ್ದಾಳೆ, ಈ ಕಡೆ ಬಾ ಹರೀಶ್, ಈ ಕಡೆ ಬಾ.
Sim, na última cabine começou a andar normal.
Now you don't need mama papa, you can be on your own. You see the carriage that takes you up. But not in this season.
ರಾಶಿ ದನ ಇದ್ವು
ಅಲ್ಲಿ ನೋಡಲ್ಲಿ ಆರುಳಿ ದನ ಇದ್ದವು. ಕಲರ್ ಕಲರ್ ದನ, ಕಲರ್ ಕಲರ್ ದನ,
ಸಣ್ಣ ಸಣ್ಣ ಕಾಣಿಸ್ತಾ ಇಲ್ಲ.
ಇದು ಹೈಟಲ್ಲಿ ಇದ್ವು ಅಲ್ಲಿ.
ಹ್ಞೂ
ಅಲ್ಲಿ ಒಂದೇ ಕಡೆ ಎಷ್ಟು ಗುಂಪಲ್ಲಿದ್ದು.
ಹೌದು,
ಟಾಯ್ ಥರ ಕಾಣ್ತದೆ ನಂಗೆ. ಅಲ್ಲಿ ನೋಡಲ್ಲ, ಸಣ್ಣ ಮನೆ ಮರಳಿ.
ಅಲ್ಲಿ ಮೆಲ್ಟ್ ಹಾಕೊಂಡು ಕೆಳಗೆ ಬಂದು ನೋಡು ಸುಮಾರು
ಅದು ನಿನ್ನೆ ಬಿಸಿಲಿಗೆ ಬಂದದ್ದು ಅದು. ನಾವ್ ಆ ಕಡೆ ಫುಲ್ ಇದ್ವು ಅಲ್ಲಿ. ಆ ಬಿಸಿಲು ಬಂದಿತ್ತಲ್ಲ ಮಧ್ಯಾಹ್ನದ ಮೇಲೆ,
ಎಲ್ಲ ಮೆಲ್ಟ್ ಆಗಿದೆ ಇಲ್ಲಿ.
ನೀರು ಹರಿದು ಬರ್ತಾ ಇತ್ತು.
ಹ್ಞೂ, ಕೆಳಗೆ ನೀರು, ಅದೇ ವಾಟರ್ ಫಾಲ್ಸ್ ಆಗ್ತು ಮೇಲೆಲ್ಲ ಇದಾಗ್ತಾ.
ಹ್ಞೂ, ಇದೆಲ್ಲ ಮೆಲ್ಟ ಕೆಳಗೆ ಹೋಗ್ತಾ ನೀರು.
ಓ
About eight months.
ಹಾಂ,
ಒಂದೇ ಸಲ ಜೋರು
ಶೇಕ್ ಆಯ್ತು ಮೇಲೆ.
ಈಗ ಮತ್ತೆ ಹಂಗೆ ಆಗ್ತು ಕಾಣ್ತು ಇಲ್ಲೂ.
Look at the view, Arushili. I am smoking. Rotating cable car ಅಂತೆ.
ಹೆಂಗಿರುತ್ತೆ ನೋಡ,
ಸ್ನೋಫಾಲ್ ಆಗ್ತಾ ಇದೆ ಸ್ವಲ್ಪ ಇಲ್ಲಿ ನಿಮಗೆ.
ನಿನ್ನೆ ಜೋರಾಗೆ ಸ್ನೋಫಾಲ್ ಆಗ್ತಾ ಇದೆ.
ಹಾಂ, ಇದು ರೊಟೇಟಿಂಗ್ ಕೇಬಲ್ ಕಾರ್, ಇದು ರೊಟಾಯರ್.
ಹೆಂಗಿರ್ತು ನೋಡ ಇದೆಲ್ಲ. ಒಳ್ಳೆ ಚಳಿ ಚಳಿ ಇದ್ದು ಎಲ್ಲಿ ಮುಟ್ಟಿದ್ರು ಕೋಲ್ಡ್. ಎಷ್ಟು ಜನ ಇದ್ದು ನೋಡಿ ನಂಗೆ ಗ್ರೂಪಲ್ಲಿ ಐವತ್ತೆರಡು ಜನ ಇದ್ದ.
ಎಲ್ಲ ಒಂದರಲ್ಲೇ ಫಿಟ್ ಆಗ್ತದೆ. ಮೈನಸ್ ಫೈವ್ ಡಿಗ್ರಿಗಿಂತ ಜಾಸ್ತಿ
ಇದೇ ಇದು ಅದೇ ಬಿಟ್ಟೆ ಜಾಸ್ತಿ.
ಜಾಸ್ತಿ.
Minus ten degree.
ಬಿಟ್ರೆ
ಲಾಸ್ಟ್.
ಆತಿದ್ ಲಾಸ್ಟ್.
ಒಂದ್ ಫನಿಕ್ಯುಲರ್ ಆತು, ಎರಡು ಆತು, ಇವಾಗ ಲಾಸ್ಟ್.
All kids here can come ahead. All all kids can come.
Mobile അവിടെ പോക്കറ്റിലിട്ട് നീ തന്നെ ഹാൻഡിൽ ചെയ്യാതെ.
ಹೋಗಿ ಆಗೋಯ್ತು.
ഇപ്പുണ്ടല്ലോ, ലോക്ക് ചെയ്യും ഫോൺ.
ಎಂಥದ್ದು ಕಾಣಿಸ್ತದೆ.
ഫോണിന്റെ ആവശ്യമില്ല ഇപ്പോൾ.
ಎಲ್ಲ ಸ್ನೋನ್ ಕ್ಲಿಯರ್ ಅಪ್ ಮಾಡ್ತಾ ಇದ್ದಾರೆ.
Get off from the other side. Nobody there.
Full snow ನೋಡಿ ಇಲ್ಲಿ, ವೈಟ್ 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 ಕಾಣಿಸ್ತು. ಬಾ ಹೋಪ ಎಲ್ಲ ಮುನ್ನಡೆದ.
Normally okay. കൂടുതൽ എക്സൈറ്റ്
ನಿಂಗೆ ಬಸ್ತಿಲ್ಲ. ಓ ಟ್ರೆಕ್ಕಿಂಗ್ ಮಾಡ ಅಲ್ಲಿ ನೋಡು, ಕಾಜಲ್ ಅಂಡ್ ಶಾರುಖ್ ಖಾನ್ ಫೋಟೋ ತೆಕ್ಕಂಬ.
കിട്ടിയില്ലേനോ ഊരെ ചുമല വന്ന്.
ಹಾ ಮಳೆ ಎಲ್ಲ snow. It's snowing Arushi.
It's not even cold.
ಬೇಡ ಬೇಡ, ಮಜಾ ಆಗ್ತು, ಹಿಂಗೆ ಮಜಾ ಆಗ್ತು.
Cold ಇಲ್ಲ.
ಕೋಲ್ಡ್ ಇಲ್ಲೇ ಅಷ್ಟು.
ನಂಗೆ ಶಾರುಖ್ ಖಾನ್ ಹತ್ರ ಫೋಟೋ ಬೇಕು. ಶಾರುಖ್ ಖಾನ್ ಹತ್ರ ಫೋಟೋ ಬೇಕು.
ತೆಗ್ಸ್ಕೊಂಬ.
ನಾನು ಒಬ್ನೇ.
ಓಕೆ ಬಾ. ಓಕೆ, ಐಸ್ ಫ್ಲೈಯರಿಗೆ ವಾಕ್ ಮಾಡ್ಕೊಂಡು ಹೋಗಮ್ಮ, ಒಳ್ಳೆ ಮಜಾ ಇಲ್ಲಿ.
ಸ್ನೋಫಾಲ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚಳಿ.
ಇದು ಗಾಯತ್ರಿ.
ಹಾಂ, ಬಿಸಿಲು ಬಂದರೆ ಚೆನ್ನಾಗಿತ್ತು.
ಹಾಂ, ಬಿಸಿಲು ಬಂದರೆ ಚೆನ್ನಾಗಿ ಸಖತ್ತಾಗಿರ್ತೀರಿ.
ಈಗ ನಾವು ಕೂಡ ಅಲ್ಲಿ ಹೋಗ್ತೀವಿ ಮೇಲ್ಗಡೆ.
ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಐಸ್ ಫ್ಲೈಯರ್ ಮತ್ತು ಕ್ಲಿಫ್ ವಾಕಿಂಗನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.